ಗೋಲ್ಡ್ ತಲೆ ಮೇಲೆ ಹೊಡೆದಂಗಿರುತ್ತೆ, ಎಷ್ಟು ಚೆನ್ನಾಗಿದೆ. ಮತ್ತು ಆಮೇಲೆ ಇದು ಮರೂನ್ ಕಲರ್ ಇದೆ ಅಂತ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನೋಡ್ಬೋದು, ಚೋಕರ್ಸಲ್ಲಿ ಈ ಥರ ಸೆಟ್ಗಳೆಲ್ಲ ಇದ್ದಾವೆ. ತೋರಿಸಿದ್ನಲ್ಲ ಈ ಥರನೂ. ಇದು ಫೋರ್ ಲೇಯರ್ ಬರುತ್ತೆ.
ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Deepa Santosh. ಲಾಸ್ಟ್ ಟೈಮ್ ಚೋಕರ್ದು ಡಿಸೈನ್ ಎಲ್ಲ ತೋರಿಸಿದ್ದೆ. ಇವಾಗ ತುಂಬಾ ಹೊಸದಾಗಿ ಚೋಕರ್ಸ್ ಎಲ್ಲ ಬಂದಿದೆ, ಚಿಕ್ಕ ಚಿಕ್ಕದು. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ನನಗೆ ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ವಾಟ್ಸಪ್ಗೆ ನೀವು ಮಾಡ್ಬೋದು. ಸೊ ಸಿಲ್ವರ್ ಜ್ಯುವೆಲರಿ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇದೆ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ತೋರಿಸ್ತೀನಿ ಒನ್ ಬೈ ಒನ್. ಅಲ್ಲಿಡು. ಹ್ಞೂ ಸೊ ನೋಡ್ಬೋದು, ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಒಂದು ಸ್ಕ್ರೀನ್ಶಾಟ್ ಕಳಿಸಿದ್ರು ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಲಕ್ಷ್ಮಿ ಡಿಸೈನು. ಸೊ ಇದು ಒಂಥರ ಪಿಕಾಕ್ ಡಿಸೈನು. ಸೊ ಇದು ಕೂಡ ಲಕ್ಷ್ಮಿನೇ. ಇದು ನೋಡಿ ನೋಡಿ ಇದು ಲಕ್ಷ್ಮಿ ಡಿಸೈನು. ತುಂಬಾ ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇದ್ದಾವೆ. ಇದರಲ್ಲಿ ಸ್ಕ್ರೀನ್ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿದರೆ ಸಾಕಾಗುತ್ತೆ. ನೋಡಿ, ಇದು ಇವಾಗ ಯಾವ್ದು ಯಾರಾದರೂ ದೊಡ್ಡ ದೊಡ್ಡದು ಚೋಕರ್ ಎಲ್ಲ ನೋಡ್ತಾ ಇದ್ದರೆ ಇದು ಕೂಡ ಅವೈಲೇಬಲ್ ಇದೆ. ಸೊ ನೋಡಿ, ಇಲ್ಲೂ ನೋಡ್ಬೋದು ನೋಡ್ಬೋದು ಇಲ್ಲಿ. ಸೊ ತುಂಬಾ ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇದೆ.
So ನೋಡಿ ಇಲ್ಲಿ ಇದೊಂಥರ ಬಂದಿದೆ ಇವಾಗ, ಚೆನ್ನಾಗಿದೆ. ಇವಾಗ ಹಾಕೊಂಡು ನೋಡ್ತೀನಿ, ಹಾಕೊಂಡು ತೋರಿಸ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್ ಆಗಿದೆ. ನೆಕ್ಸ್ಟ್ ಇದು ಒಂದು ನೋಡಿ ಇವಾಗ ಯಾವ ರೀತಿ ಇದೆ ಅಂತ. ಲೈಕ್ ಡೈರೆಕ್ಟಾಗಿ ಈ ಥರ ಯಾವಾಗಲೂ ರೆಗ್ಯುಲರಾಗಿ ಮಣಿನ ಹಾಕ್ತಾಯಿದ್ರು, ಬಟ್ ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಈ ರೀತಿ ಮಣಿ ಹಾಕೋದು ಬಂದಿದೆ. ಸೊ ಅದಕ್ಕೋಸ್ಕರ ಇದು ನೋಡಿ ಹೇಗಿದೆ ಅಂತ ಹೇಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ನೋಡ್ಬೋದು ಲಕ್ಷ್ಮಿ ಹಾರಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಗೋಲ್ಡ್ ತಲೆ ಮೇಲೆ ಹೊಡೆದಂಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಲಕ್ಷ್ಮಿ ಇದೆ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಆಮೇಲೆ ಇದು ಮರೂನ್ ಕಲರ್ ಬೀಸ್ ಇದು ಸ್ಟೋನ್ ಬರುತ್ತೆ.
ಇದೆಲ್ಲ ಚಿನ್ನದ ಕೆಲಸ ಮಾಡೋನೇ ಮಾಡಿರೋದ್ರಿಂದ ನಿಮ್ಮ ಫಿನಿಶಿಂಗ್ ಟಾಪ್ ಆಗಿದೆ ಇದೆಲ್ಲ.
ಹಾಂ ಹಾಂ ಇದೆಲ್ಲ ಚಿನ್ನದ ಕೆಲಸ ಮಾಡೋರೇ ಮಾಡ್ತಾರಂತೆ. ತುಂಬಾ ಫಿನಿಶಿಂಗ್ ಚೆನ್ನಾಗಿ ಬಂದಿದೆ. ಹ್ಞೂ ಇವಾಗ ಹಾಕೊಂಡು ತೋರಿಸ್ತೀನಿ, ಇವಾಗ ಹಾಕೊಂಡು ತೋರಿಸ್ತೀನಿ ನೋಡಿ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಫೋಟೋ
ಎಲ್ಲಿದೆ ಪರವಾಗಿಲ್ಲ.
ಇವಾಗ ಒಂದೊಂದೇ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಯಾವುದಾದ್ರೂ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾನು ಪ್ರೈಸ್ ಕೂಡ ಹೇಳ್ತೀನಿ ನಿಮಗೆ. ಸ್ವಲ್ಪ ಗ್ರಾಮಲ್ಲಿ ವ್ಯತ್ಯಾಸ ಆಗುತ್ತೆ ಇದು, ಸೊ ಅದಕ್ಕೋಸ್ಕರ ನೋಡಿ.
ಇದು ಒಂದು ಸ್ವಲ್ಪ ದೊಡ್ಡದಾಗಿದೆ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಇದು ಸ್ವಲ್ಪ ಚಿಕ್ಕದಾಗಿದೆ. ಇದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ನೋಡಿ, ಒಂದು ಫಂಕ್ಷನ್ಗೆ ಇದೊಂದು ಹಾಕೊಂಡ್ರೆ ಸಾಕು, ಸಖತ್ತಾಗಿ ಕಾಣಿಸುತ್ತೆ. ಸೊ ನೋಡಿ, ಅದರಲ್ಲೇ ಸ್ವಲ್ಪ ಚಿಕ್ಕದು ಇದು. ನಿಮಗೆ ಕಡಿಮೆ ಗ್ರಾಮ್ ಬೇಕು ಅಂದರೆ ಕಡಿಮೆ ಗ್ರಾಮು ತೊಗೋಬೋದು, ಒಂದು ಸ್ವಲ್ಪ ಜಾಸ್ತಿ ಗ್ರಾಮ್ಸ್ ಬೇಕಂದ್ರೆ ಜಾಸ್ತಿ ಗ್ರಾಮ್ ತೊಗೊಳ್ಬೋದು. ನೋಡ್ಬೋದು, ಚೋಕರ್ಸಲ್ಲಿ ಈ ಥರ ಸೆಟ್ಗಳೆಲ್ಲ ಇದ್ದಾವೆ. ಸೊ ಇದು ಒಂದು ನಾನು ಆವಾಗಲೇ ತೋರಿಸಿದ್ನಲ್ಲ ಈ ಥರನೂ. ಇದು ಫೋರ್ ಲೇಯರ್ ಬರುತ್ತೆ. ಬೀಡ್ಸ್ನ ಫೋರ್ ಲೇಯರ್ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಬೋದು, ಕಸ್ಟಮೈಸ್ ಮಾಡ್ಕೊಳ್ಬೋದು. ಸೊ ಅದಾಗಿದ ಮೇಲೆ ಇದನ್ನು ನೋಡಿ ಈ ಥರ ಬರುತ್ತೆ.
ಸ್ಮಾಲ್ ತೋರಿಸ್ತೀನಿ ತಡಿ ಒಂದು ನಿಮಿಷ. ಇಲ್ಲಿ ನೋಡಿ, ಇದೇ ಥರ ಒಂದು ಸೈಡ್ ತೋರಿಸ್ತೀನಿ ನಾನು. ಇದು ಮೂರು ಎಳೆ ಇದೆ, ಇದರಲ್ಲಿ ನಾಲ್ಕು ಎಳೆ ಇಟ್ಟು ಈ ಥರ ಇದೇ ಥರ ಬರುತ್ತೆ.
ಹಾಂ ಹಾಂ
ಸೆಂಟ್ರಲ್ ಎರಡು ಸೈಡನ್ನು ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.